ಗೊತ್ತಾ ಸರ್, ಇದು ಒಂದು ತಿಂಗಳು ಒಂದೂವರೆ ತಿಂಗಳಿಂದ ಎಲ್ಲರ ಬಾಯಲ್ಲಿದೆ, ಎಲ್ಲ ನಾಗರಿಕರಿಗೂ ಗೊತ್ತು ಸರ್. ನಮ್ಮ ಕಾಂಗ್ರೆಸ್ ಕಾರ್ಪೊರೇಟರ್ಗೆ, ನಮ್ಮ ಮೇಯರ್ಗೆ ಗೊತ್ತಿಲ್ಲ ಏನು ಸರ್ ಇದ್ರ ಬಗ್ಗೆ? ಎಲ್ಲ ಗೊತ್ತು. ಅವರು ಮೇಯರ್ ಎಲೆಕ್ಷನ್ ಪೋಸ್ಟ್ಪೋನ್ ಮಾಡ್ಕೊಳ್ಳಿಕ್ಕೆ CMವರೆಗೆ ಹೋಗ್ತಾರೆ. ಜನರ ಹಣ ಹಾಳಾಗ್ತಾ ಇದೆ ಅಂತೇಳಿ CMಗೆ ಯಾಕೆ ಹೇಳಿಲ್ಲ? ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಿಗೆ ಯಾಕೆ ಹೇಳಿಲ್ಲ? ಪೋಸ್ಟ್ಪೋನ್ ಮಾಡ್ಬೇಕು ಮೂರು ಮೂರು ಸಲ ಮೇಯರ್ ಎಲೆಕ್ಷನ್ ಅಂದರೆ CM ಮನೆಗೆ ಹೋಗ್ತಾರೆ, ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಮನೆಗೆ ಹೋಗ್ತಾರೆ.
ಬಳ್ಳಾರಿ ಅಂತಾರಲ್ಲ, ಮತ್ತೆ ನೀವು ಅವ್ರ ಆಡಳಿತ ಮಾಡೋದು ನೀವು ನೋಡೋದು ಹೆಂಗೆ?
ಅದಕ್ಕೆ ಅಲ್ಲ ಸರ್, ನಾವು ಸಾಕ್ಷಿ ಸಮೇತ ತೋರಿಸ್ತಾ ಇದ್ದೀವಿ
ಸ್ಟ್ರಾಂಗ್ ಆಗಿ.
ಸರ್. ಸರ್, ಹುಟ್ಟಿದಾಗಿಂದಾನೇ ಸ್ಟ್ರಾಂಗು. ನಿನ್ನೆ ಲೂಸ್ ಆಗಿ ಇವತ್ತು ಸ್ಟ್ರಾಂಗ್ ಆಗಿ, ಇವತ್ತು ಸ್ಟ್ರಾಂಗ್ ಆಗಿ ನಾಳೆ ಲೂಸ್ ಆಗೋದಿಲ್ಲ. ಅಲ್ಲ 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 ಸರ್, ಸರ್ ಅದನ್ನೆಲ್ಲ ಸರ್ ನನಗೂ ಸಾಕ್ಷ್ಯಾಧಾರ ಬೇಕಲ್ಲ ಸರ್. ಸರ್, ಇದ್ರ ಬಗ್ಗೆ ನೀವು ನಾನು ಅವಾಗ ಹೇಳ್ತಿದ್ದೆ, ನನ್ನ ಮಾತು ಕಟ್ಟಾಯಿತು. ಇವನ್ನ ನಾವು ತೊಗೊಂಡೋಗಿ ಕರ್ನಾಟಕ ಒನ್ನಲ್ಲಿ ಇದು ಒರಿಜಿನಲ್ಲ ಡೂಪ್ಲಿಕೇಟ ಚೆಕ್ ಮಾಡಿ ಹೇಳು ಅಂದರೆ, ಸರ್ ಕಮಿಷನರ್ ಆರ್ಡ್ರ್ ಇದೆ, ಮೇಯರ್ ಆರ್ಡ್ರ್ ಇದೆ, ನಾವು ಚೆಕ್ ಮಾಡಲ್ಲ ಸರ್ ಅಂತ. ಯಾವತ್ತಿದು ಬೆಳಕಿಗೆ ಬಂತೋ ಅವತ್ತಿಂದ ಯಾರು ಕೇಳಿದ್ರು ನೀವು ಹೇಳಬಾರ್ದು ಅಂತೇಳಿ ಅವರಿಗೆ ಮೌಖಿಕ ಆದೇಶ ಆಗಿದೆ. ಹಿಂಗಿದ್ದಾಗ ನಮಗೆ ಗೌರ್ಮೆಂಟ್ ಮಿಷನರಿ ಹೆಂಗೆ ಸಪೋರ್ಟ್ ಮಾಡ್ತೇವೆ ಸರ್? ಹಾಕಿ ಸರ್, ಅದು ಒಂದು ತಿಂಗಳು 2 ತಿಂಗಳು ಇಂಥದನ್ನು ಕೊಡೋದೇ ಇಲ್ಲ, ಒಂದು ತಿಂಗಳು ಕೊಡೋದಿಲ್ಲ. ನಾವು ಹೈಯರ್ ಆಫೀಸ್ಗೆ ಅಪೀಲ್ ಮಾಡ್ಬೇಕು ಮತ್ತೆ ಸರ್. ಬೇಕಾದದ್ದು ಒಂದೇ ದಿನದಲ್ಲಿ ಕೊಡ್ತಾರೆ ಸರ್. ಅವ್ರು ಕೊಡಬಾರ್ದು ಅಂದರೆ 3 ತಿಂಗಳು ಕೂಡ ಮಾಡ್ಬೋದು. ಅವ್ರು ಹೈಯರ್ ಆಫೀಸರ್ಗೆ ಮತ್ತೆ ನಾನು ಅಪೀಲ್ ಮಾಡಬೇಕು. ಅವ್ರು ರಿಜೆಕ್ಟ್ ಮಾಡಿದರೆ ಡಿವಿಷನಲ್ ಕಮಿಷನರ್ಗೆ ಅಪೀಲ್ ಮಾಡಬೇಕು. ಅವ್ರು ಮಾಡಿದರೆ ಮತ್ತೆ ಸರ್ಕಾರಕ್ಕೆ ಹಂತದಲ್ಲಿ ಹೋಗ್ಬೇಕು. ಇದೆಲ್ಲ ಗೊತ್ತು ಸರ್ ಅವ್ರಿಗೆ. ಮಾಡ್ತೀವಿ ಸರ್. ಈಗ FIR ಆಗಲಿಲ್ಲ ಇವತ್ತು ಅಂದರೆ ನಾಳೆಯಿಂದನೇ ನಾವು ಕಾರ್ಪೊರೇಷನ್ ಹತ್ರ ಹೋರಾಟಕ್ಕೆ ನಾವು ಟೆಂಟ್ ಹಾಕ್ಕೊಂಡು ಕೂಡ್ತೀವಿ ಸರ್. ನಾವು ಜನರಿಗೆ ಅಪೀಲ್ ಮಾಡ್ತೀವಿ, ಯಾರೂ ಟ್ಯಾಕ್ಸ್ ಕಟ್ಟಬೇಡ್ರಿ, ನಮ್ಮ ದುಡ್ಡಿಗೆ ಗ್ಯಾರಂಟಿ ಇಲ್ಲ, ಯಾರೂ ಬಳ್ಳಾರಿಯಲ್ಲಿ ನಳ್ಳಿ ಟ್ಯಾಕ್ಸ್ ಕಟ್ಟಬೇಡ್ರಿ, ಮನೆ ಟ್ಯಾಕ್ಸ್ ಕಟ್ಟಬೇಡ್ರಿ, ಇದು ತೀರ್ಮಾನ ಆಗಬೇಕು, ಇದು ಸತ್ಯಾಂಶ ಹೊರಗೆ ಬಂದ ಮೇಲೇ ಟ್ಯಾಕ್ಸ್ ಕಟ್ಟ್ರಿ ಅಂತೇಳಿ ಅಪೀಲ್ ಮಾಡ್ತೀವಿ ಸರ್ ನಾವು. ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಸ್ವಾಮಿ, ಎಲ್ಲರಿಗೂ ಒಂದು ಮಾತು ನೀವು ಕರೆಕ್ಟ್ ಕೇಳಿದ್ರಿ.
The name of the commissioner DDR cheque ಕೊಟ್ಟರೆ ನಮಗೇನು ಪ್ರಾಬ್ಲಮ್ ಇಲ್ಲ ಸರ್, ಅದರಲ್ಲಿ ಏನು ಪ್ರಾಬ್ಲಮ್. ಈಗ ಸರ್ 10 ವರ್ಷದಿಂದ ಒಬ್ಬ ಬಿಲ್ ಕಲೆಕ್ಟರ್ನ ನೋಡಿರ್ತೀರಿ, ನೀವು ನೋಡ್ತಿರ್ತೀರಿ, ನೀವು ಅವ್ರ ಮನೆಗೆ ಕರೆದು ಕೆಲವೊಂದು ಸಲ ಟಿಫನು ಮಾಡಿಸಿರ್ತೀರಿ, ಟೀ ಕೊಡಿಸಿರ್ತೀರಿ. ಅವರೇ ಫೇಕ್ ಮಾಡ್ತಾರಂತೇಳಿ ನಾವು ಕನ್ಸನಾಗ ಕೂಡ ಅಂದ್ಕೊಳ್ಳಲ್ಲ.
ಸರ್, ಒಂದು ನಿಮಿಷ ನಾನು.